ಹಾಂ ಮ್ಯಾಮ್.
ರೆಡಿ.
ಮ್ಯಾಮ್, ಹಾಂ, ಇದು ಒಳಗೆ ಕೇಳೋಣ, ಟ್ಯಾಟೋದ ಕೇಳೋಣ ಮ್ಯಾಮ್, ಹೇಳಿ.
ಸುಮ್ಮನೆ ಹೇಳಿ ಏನಾದ್ರು ಒಂದು ಹೇಳಿ.
ಹೇಳಿಲ್ಲ.
ಓಕೆ, ಇವತ್ತು ನಮ್ಮ ನೀತು ಅವರ Tit for Tattoo studio open ಆಗ್ತಾ ಇದೆ.
ಹಾಂ,
ನಾನು ಇವತ್ತು ಇಲ್ಲಿ ಬಂದಿರೋದು ಫಸ್ಟ್ ಗೆಸ್ಟ್ ಆಗಿ ನಾನೇ ಬಂದ್ಬಿಟ್ಟಿದ್ದೀನಿ. ಸೊ ಕಂಗ್ರ್ಯಾಚುಲೇಷನ್ಸ್ ನೀತು, ತುಂಬಾ ಖುಷಿ ಆಗ್ತಾ ಇದೆ. ನಮ್ಮಲ್ಲಿ ಸ್ಪೆಷಲಿ ಬಿಗ್ ಬಾಸ್ ನಲ್ಲಿ ಈ ರೀತಿಯಾಗಿ ಸ್ಟೋರ್ ಔಟ್ಲೆಟ್ ಅಂತ ಓಪನ್ ಮಾಡ್ತಿರೋರಲ್ಲಿ I think ನಾವೇ ಮುಂದೆ ಮುನ್ನುಗ್ತಾ ಇದ್ದೀವಿ. ಸೊ I think ಈ ತರ ಇನ್ನೊಂದಷ್ಟು ನಮ್ಮಲ್ಲಿರೋರಾಗ್ಲಿ ಅಥವಾ ಹೊರಗಡೆ ಎಲ್ಲಾದ್ರೂ ಸರಿ, ಹೆಣ್ಮಕ್ಳು ಏನ್ ಅಚೀವ್ ಮಾಡ್ಬೇಕು ಅಂತ ಅನ್ಕೊಂಡಿದಾರೆ ಅವ್ರಿಗೆಲ್ಲರೂ ಎಲ್ಲಾ ಜಾಗದಲ್ಲೂ ಸಪೋರ್ಟ್ ಮಾಡ್ಲಿ. ನೀತು ಅವರ ಸ್ಟುಡಿಯೋ ಇವತ್ತು ಓಪನ್ ಆಗ್ತಿರೋದು ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನಾನು ಯಾವತ್ತೂ ಟ್ಯಾಟೂ ಹಾಕ್ಸ್ಕೋಬೇಕು ಅಂತ ಅನ್ಕೊಂಡಿಲ್ಲ, but maybe I think over it. Neetu ಅವ್ರ ಕೈಯಲ್ಲಿ ನಾನು ಏನಾದ್ರೂ ಸಣ್ಣ ಪುಟ್ಟದಾಗ ಏನಾದ್ರೂ ಒಂದು ಟ್ಯಾಟೂ ಹಾಕ್ಸ್ಕೋತೀನಿ.
Okay.
I don't know when, but yes, ಯಾವತ್ತಾದ್ರೂ ಲೈಫಲ್ಲಿ ನಾನು ಟ್ಯಾಟೂ ಹಾಕ್ಸ್ಕೋತೀನಿ ಅಂದ್ರೆ it will be only Neetu.
ಸೊ ಒಂದು ಲಕ್ಕಿ ಸೈನ್ ಹಾಕೊಡ್ತೀನಿ ಖಂಡಿತ.
Yes, ಅದೇ ಹೇಳ್ತಾ ಇದ್ದೀನಿ. And I was opposite to tattoo almost till now. ಯಾಕೆ ಅಂತಂದ್ರೆ ಅದು ಪರ್ಮನೆಂಟ್ ಆಗಿ ಉಳ್ಕೊಂಡ್ಬಿಡುತ್ತೆ ನಮ್ಮ ಬಾಡಿನಲ್ಲಿ ಅಂತ ಹೇಳ್ಬಿಟ್ಟು ನಾನು ಯಾವತ್ತೂ ಟ್ಯಾಟೂನ ಸಪೋರ್ಟ್ ಮಾಡ್ತಿರಲಿಲ್ಲ. But these days I was thinking that ಏನಾದ್ರೂ ಒಂದು ನಮ್ಮ ಜೊತೆನಲ್ಲಿ ಬರಬೇಕು ಲೈಫ್ ಟೈಮ್ ಮುಗಿದ್ಮೇಲೂ, ಅಂದ್ರೆ ನಮ್ಮ ಪ್ರಾಣ ಹೋದ್ಮೇಲೂ ನಮ್ಮ ಜೊತೆನಲ್ಲಿ ಇರುತ್ತೆ ಅಂದ್ರೆ ಅದು ಟ್ಯಾಟೂ ಮಾತ್ರ ಅಂತ ಅನ್ಬಿಟ್ಟು that I learn from Neetu actually.
ಹಾಂ.
ಇದನ್ನ ಅವರೇ ಹೇಳ್ಕೊಟ್ಟಿದ್ದು. ಸೊ ಹಾಗಾಗಿ if at all ನನ್ನ ಲೈಫ್ನಲ್ಲಿ ಟ್ಯಾಟೂ ಅಂತ ಬಂತು ಅಂತಂದ್ರೆ it will be only Neetu ಅವ್ರು ಹಾಕುವಂತ ಟ್ಯಾಟೂ ಆಗಿರುತ್ತೆ. ಸೊ ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗ್ಲಿ.
Thank you so much.
ಇದೇ ರೀತಿಯಾಗಿ ಇನ್ನೊಂದಷ್ಟು ಅಚೀವ್ಮೆಂಟ್ಸ್ ಮಾಡಿ. I am so proud that Neetu ಅವರ ಅಚೀವ್ಮೆಂಟ್ಸ್, ಲೈಫ್ ಜರ್ನಿ ಏನೇ ನೋಡಿದ್ರು ಇಲ್ಲಿ ಮಾತ್ರ ಅಲ್ಲ, ಅಲ್ಲಿ ಒಳಗಡೆನೂ ನಾವು ಇದ್ರ ಬಗ್ಗೆ ಬಹಳಷ್ಟು ಸಲ ಡಿಸ್ಕಸ್ ಮಾಡಿದೀವಿ. Because ಇವ್ರೇನಾದ್ರೂ ಅಲ್ಲಿ ತುಂಬಾ ಕನ್ಫ್ಯೂಷನ್ ಅಂತ ಹೇಳ್ತಾ ಇದ್ವಿ ನಾವು, ಇನ್ಕ್ಲೂಡಿಂಗ್ ಮೀ ಅಥವಾ ಎಲ್ಲಾರು ಹೇಳ್ತಾ ಇದ್ವಿ. But I always use to have this question, ಅವ್ರ ಲೈಫ್ನಲ್ಲಿ ಎಂತೆಂತ ಡಿಸಿಷನ್ಸ್ನ ತಗೊಂಡಿದ್ದಾರೆ, ಎಂತೆಂತ ಚೇಂಜ್ ಓವರ್ ತಗೊಂಡ್ ಬಂದಿದ್ದಾರೆ ಅವರ ಲೈಫ್ ಸ್ಟೈಲಲ್ಲಿ, ಅವ್ರ ಮನೆಯವರಲ್ಲಿ, ಅವರಲ್ಲಿ, ಅವ್ರ ಬಾಡಿಯಲ್ಲಿ ಎಲ್ಲ. ಅಂದ್ರೆ it takes a lot. Normal ಆಗಿರೋರು ಯಾರೂ ಅದನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಅವಾಗ್ಲೂ ಯೋಚನೆ ಮಾಡ್ತಾ ಇದ್ದೆ ನಾನು, ಲೈಫಲ್ಲಿ ಹೆಂಗ್ ತಗೊಂಡ್ರು ಇವ್ರು ಇಷ್ಟು ದೊಡ್ಡ ದೊಡ್ಡ ಡಿಸಿಷನ್ಸ್ನ ಅಂತ. So today we can see ಅವ್ರು ತಗೊಂಡಿರುವಂತ ಡಿಸಿಷನ್ ನಿಂದ ಅವ್ರು ಎಲ್ಲಿ ನಿಂತಿದ್ದಾರೆ ಅಂತ. ಎಲ್ಲರ ಲೈಫಲ್ಲೂ ಏನಾದ್ರೂ ಒಂದು ಕಾಂಪ್ಲಿಕೇಶನ್ಸ್ ಇದ್ದೇ ಇರುತ್ತೆ. ಸೊ ಇವರಷ್ಟೇ ಸ್ಟ್ರಾಂಗ್ ಆಗಿ ಎಲ್ಲಾರು ಸ್ಟ್ರಾಂಗ್ ಡಿಸಿಷನ್ಸ್ ತಗೊಳ್ಳಿ, ಲೈಫಲ್ಲಿ ಮುಂದೆ ಬರಲಿ, including me. So I wish everybody all the best, specially Neetu, ತುಂಬಾ ಚೆನ್ನಾಗಾಗ್ಲಿ.
Thank you, thank you so much. Tanisha ನಂಗೆ ಬಿಗ್ ಬಾಸ್ ಮನೇಲಿ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂದ್ರೆ, ಬಿಗಿನಿಂಗ್ ಅಲ್ಲಿ ಅಷ್ಟು ಕನೆಕ್ಟ್ ಆಗ್ತಿರ್ಲಿಲ್ಲ. ಸೊ ಯಾರಾದ್ರೂ ಅಷ್ಟೇ, ಒಂದೇ ಸತಿ ನಮ್ಗೆ ಬಿಗ್ ಬಾಸ್ ಮನೆ ಒಳಗಡೆ ಆಗ್ದಾಗ ಗೊತ್ತಾಗಲ್ಲ ಯಾರು ಹೆಂಗೆ ಅಂತ.
Background music off.
But day by day ನಮ್ಗೆ ಅಷ್ಟು ಕನೆಕ್ಟ್ ಆದ್ವಿ.
ಸೊ ಅದೇ ರೀತಿ ಸಪೋರ್ಟ್ ಕೊಟ್ಟರು ತನಿಷಾ. ಅದರಿಂದ ನಾನು ಕ್ಯಾಪ್ಟನ್ ಕೂಡ ಆದೆ.
No.
So ಆ ಗ್ರ್ಯಾಟಿಟ್ಯೂಡ್ ಯಾವತ್ತೂ ಇರುತ್ತೆ.
That's so sweet.
So we are like a family. ಯಾವತ್ತಾದ್ರೂ ಅಷ್ಟೇ, ಏನಾದರೂ ಏನೋ ಸಜೆಷನ್ ಬೇಕು, ಏನಾದರೂ ಸಪೋರ್ಟ್ ಬೇಕಂದ್ರೆ ಕೇಳ್ತೀನಿ ತನಿಷಾಗೆ.
That's so sweet.
So she's a sweetheart.
<laughs> Yeah,
Thank you.
Love you.
much love. <laughs> ಏ, ಯಾರಾದ್ರೂ ಫೋಟೋ ತೆಗೀರಪ್ಪ ನೋಡಿ.
Thank you.